ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸೊ ವಿದ್ಯಾರ್ಥಿಗಳೇ, ಸೊ ಇಂದು ನಾವು ಎಸ್ ವಿ ವಿಸ್ಡಮ್ ಟ್ಯುಟೋರಿಯಲ್ ವತಿಯಿಂದ ಆ, ಹತ್ತನೇ ತರಗತಿಯ ಮೊದಲನೇ ಸಮಾಜ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ, ಮೊದಲ ಇತಿಹಾಸಕ್ಕೆ ಸಂಬಂಧಿಸಿದಂತಹ ಮೊದಲನೆಯ ಪಾಠ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಹಿಂದೆ ಅನೇಕ ನಾವು ಎಂಟು ಮತ್ತು ಒಂಬತ್ತನೇ ತರಗತಿಯ ತರಗತಿಯಲ್ಲಿ ಎಂಟನೇ ತರಗತಿಯಲ್ಲಿ ಪ್ರಾಚೀನ ಇತಿಹಾಸದ ರಾಜಮನೆತನಗಳ ಬಗ್ಗೆ, ಇತಿಹಾಸಕ್ಕೆ ಸಂಬಂಧಿಸಿದಂತಹ ಪ್ರಾಚೀನ ವಿಷಯದ ರಾಜಮನೆತನಗಳ ಬಗ್ಗೆ ತಿಳ್ಕೊಂಡಿದ್ವಿ. ಗಂಗರು, ಕದಂಬರು, ಚೋಳರು, ರಾಷ್ಟ್ರಕೂಟರು, ಮೌರ್ಯರು, ಕುಶಾನರ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಹಾಗೆ ಸೊ ಒಂಬತ್ತನೇ ತರಗತಿಯಲ್ಲಿ ನಾವು ಸೊ ಮಧ್ಯದೊಳಗಿನ ಭಾರತ ಇತಿಹಾಸ, the medieval Indian history, Ahom dynasty, ಮೊಘಲರು, ಮರಾಠರು, ದೆಹಲಿ ಸುಲ್ತಾನರ ಬಗ್ಗೆ, ಅರಬ್ಬರ ಒಂದು ಆಕ್ರಮಣದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಹಾಗೆ ಈಗ ಹತ್ತನೇ ತರಗತಿಯಲ್ಲಿ ಭಾರತಕ್ಕೆ ವಿದೇಶಿಯರ ಆಕ್ರಮಣ ಅಥವಾ ಭಾರತಕ್ಕೆ ಯುರೋಪಿಯನ್ನರ ಆಕ್ರಮಣ. ಇಡೀ ಪ್ರಪಂಚದಲ್ಲಿಯೇ ಏಳು ಅದ್ಭುತವಾದ ಖಂಡಗಳಿದ್ದಾವೆ, the seven continent ಇದ್ದಾವೆ. ಅತಿ ದೊಡ್ಡ ಖಂಡ ಏಷ್ಯಾ ಖಂಡ, the powerful ಖಂಡ ಅಂತಂದರೆ ಅದು ಯುರೋಪ್ ಖಂಡ. ಯಾಕಂದರೆ ಯುರೋಪಿಯನ್ನರು ಯಾಕೆ ನಾವು ಪವರ್ಫುಲ್ ಅಂತೀವಿ ಅಂತಂದರೆ, ಸುಮಾರು ಹದಿನಾಲ್ಕನೇ ಶತಮಾನದಲ್ಲಿ ಯುರೋಪಿನಲ್ಲಿ ಭೌಗೋಳಿಕ ಅನ್ವೇಷಣೆಗಳು ಸ್ಟಾರ್ಟ್ ಆಗ್ತವೆ. ಆಧುನಿಕ ಉಪಕರಣಗಳ ಬಗ್ಗೆ ಅವರಿಗೆ ಒಂದು ಕಾನ್ಸೆಪ್ಟ್ ಇರುತ್ತೆ. ಸೊ ಇದರಿಂದ ಸೊ ಇಂದಿನ ತರಗತಿಯಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಬಗ್ಗೆ ನಾವು ಕಲಿತಾ ಹೋಗೋಣ. ಸುಮಾರು ಹದಿನಾಲ್ಕುನೂರ ತೊಂಬತ್ತೆಂಟರಿಂದ ಹತ್ತೊಂಬತ್ತು ನೂರ ನಲವತ್ತರವರೆಗೆ ಯುರೋಪಿನ ಅನೇಕ ರಾಷ್ಟ್ರಗಳು ಭಾರತಕ್ಕೆ ಬಂದು ಸೊ ಭಾರತವನ್ನು ಆಳ್ತವೆ. ಕೇವಲ ವ್ಯಾಪಾರವನ್ನು ಉದ್ದೇಶವನ್ನಾಗಿಟ್ಟುಕೊಂಡು ಬಂದಂತಹ ಯುರೋಪಿಯನ್ ಯುರೋಪಿಯನ್ನರಿಗೆ ಭಾರತದಲ್ಲಿನ ಒಂದು ಸ್ಥಿತಿಯನ್ನು ಕಂಡು ಭಾರತವನ್ನು ಆಕ್ರಮಿಸಿಕೊಂಡು ಸುಮಾರು ಇನ್ನೂರು ಐವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಭಾರತವನ್ನು ಆಳ್ತಾರೆ. ಸೊ ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿಮಗೆ ಗೊತ್ತಿರಲಿ, ಯಾಕೆ ಯುರೋಪಿಯನ್ನರು ಭಾರತಕ್ಕೆ ಬರ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್. ಯಾಕೆ ಯುರೋಪಿಯನ್ನರು ಭಾರತಕ್ಕೆ ಬರ್ತಾರೆ? ಸೊ ಇಲ್ಲಿ ನೋಡ್ರಿ, ಇದು ಒಂದು ವರ್ಲ್ಡ್ ಮ್ಯಾಪ್ ಅಂತ ಅಂದ್ಕೊಳ್ರಿ. ಇದನ್ನು ನಾ ನಾರ್ತ್ ಉತ್ತರ ಮತ್ತು ದಕ್ಷಿಣ, ಇದು ಪೂರ್ವ ಮತ್ತು ಪೂರ್ವ ಮತ್ತು ಪಶ್ಚಿಮ ಅನ್ನೋ ಒಂದು, ಇದು ಪಶ್ಚಿಮ ಮತ್ತು ಪೂರ್ವ ಅನ್ನೋ ಒಂದು ಇದರಲ್ಲಿ ಹೇಳ್ತೀವಿ. ಯುರೋಪ್ ಕಾಂಟಿನೆಂಟ್, ಯುರೋಪ್ ಒಂದು ಕಾಂಡ ಇಲ್ಲಿದೆ, ಏಷ್ಯಾ ಖಂಡ ಇಲ್ಲಿದೆ. ಇಲ್ಲಿಂದ ಇಲ್ಲಿಗೆ ಯುರೋಪಿಯನ್ನರು ಬರ್ತಾರೆ. ಸುಮಾರು ಪ್ರಾಚೀನ ಕಾಲದಿಂದಲೂ ಭಾರತ ಮತ್ತು ಯುರೋಪ್ ಖಂಡಗಳಿಗೆ ಒಂದು ಉತ್ತಮವಾದಂತಹ ವ್ಯಾಪಾರ ವಾಣಿಜ್ಯವಾದಂತಹ ಒಂದು ಸಂಬಂಧ ಇತ್ತು.
ಆದರೆ ಸಾವಿರದ ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಅಟಮನ್ ಟರ್ಕಾಸ್ ಮತ್ತು ಅಟಮನ್ ಟುರ್ಕಾಸ್ ಅವರು ದ ಭಾರತ ಮತ್ತು ಯುರೋಪ್ ನಡುವೆ ಒಂದು ಏಕೈಕ ಭೂಮಾರ್ಗ ಇತ್ತು. ಅದು ವ್ಯಾಪಾರ ಒಂದು ವ್ಯಾಪಾರ ವಾಣಿಜ್ಯಕ್ಕೆ ಸಹಕಾರಿ ಒಂದು ಭೂಮಾರ್ಗ ಮೂಲಕ ಭಾರತಕ್ಕೆ ಯುರೋಪಿಯನ್ನರು ಆ ಭೂ ಆ ಒಂದು ಭೂಮಾರ್ಗದ ಮೂಲಕ ಬರ್ತಿದ್ರು. ಓಕೆ, ಅದನ್ನು ಸಾವಿರದ ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಅಟೋಮನ್ ಟರ್ಕರು ಆ ಒಂದು ಕಾನ್ಸ್ಟೆಂಟಲ್ ನೋಪಲ್ ಸಿಟಿಯನ್ನು ವಶಪಡಿಸ್ಕೊತಾರೆ. ಇದಾದ ತರುವಾಯ ಸೊ ಭಾರತದಲ್ಲಿ ಸಿಗ್ತಕ್ಕಂತಹ ಹೇರಳವಾದ ನೈಸರ್ಗಿಕ ಸಂಪನ್ಮೂಲಗಳು ತುಂಬ ಬೇಡಿಕೆ, ಯುರೋಪಿನಲ್ಲಿ ತುಂಬ ಬೇಡಿಕೆ ಇದ್ದ ಕಾರಣ ಯುರೋಪಿಯನ್ನರಿಗೆ ಓಕೆ ದಿಕ್ಕು ಕಾಣದ ಒಂದು ರೀತಿ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಇದು ಯುರೋಪಿನ ರಾಜ the the navigator ಅಂತ ಹೇಳ್ತಾರೆ, ಪೋರ್ಚುಗಲ್ನ ನ್ಯಾವಿಗೇಟರ್ ಅಂತ ಹೇಳ್ತಾರೆ, the Rajkumar henry ಅವರು ಅನೇಕ ನಾವಿಕರನ್ನು ಒಂದು ಸಭೆ ಸೇರಿಸಿ, ನೋಡ್ರಿ, ಭಾರತ ಮತ್ತು ಭಾರತ ಮತ್ತು ಯುರೋಪಿನ ನಡುವೆ, ಪೋರ್ಚುಗಲ್ ನಡುವೆ ಒಂದು ಉತ್ತಮವಾದಂಥ ಒಂದು ವಾಣಿಜ್ಯ ಇತ್ತು, ವಾಣಿಜ್ಯ ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು. ಆದರೆ ಭಾರತದಲ್ಲಿರ್ತಕ್ಕಂತಹ ಎಲ್ಲ ಸರಕುಗಳಿಗೆ ಇಲ್ಲಿ ತುಂಬ ಬೇಡಿಕೆ ಇತ್ತು. ಈಗ ಯುರೋಪ್ನಲ್ಲಿ ಕೇಳ್ತಾ ಇದ್ದಾರೆ, ನಾವೇನಾದರೂ ಮಾಡಿ ಆ ಒಂದು ಕಾನ್ಸ್ಟೆಂಟನೋಪಲನ್ನು ಬಿಟ್ಟು ಒಂದು ಹೊಸ ಜಲಮಾರ್ಗವನ್ನು ಕಂಡುಹಿಡಿಯಬೇಕು, ನಾನು ಅದಕ್ಕೆ ನಿಮ್ಗೆ ಆರ್ಥಿಕ ಮತ್ತು ನೈತಿಕ ಬೆಂಬಲವನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಅದನ್ನು ಸ್ವೀಕರಿಸಿದಂತಹ ಆ ಒಂದು ಸಭೆಯಲ್ಲಿ ಹಾಜರಿರ್ತಕ್ಕಂತಹ ಅನೇಕ ನಾವಿಕರಿಗೆ ಭಾರತಕ್ಕೆ ಭಾರತವನ್ನು ಕಂಡುಹಿಡಿಯಬೇಕು, ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಬೇಕು ಅನ್ನೋ ಒಂದು ಒಂದು ಉಲ್ಲ ಉತ್ಸಾಹ ಬರುತ್ತೆ. The Christopher Columbus ತನ್ನ ಹಡಗುಗಳ ಮೂಲಕ ತನ್ನ ನಾವಿಕರನ್ನು ಕರ್ಕೊಂಡು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯಲು ಹೋಗ್ತಾನೆ. ಆದರೆ ಸಾವಿರದ ಹದಿನಾಲ್ಕುನೂರ ತೊಂಬತ್ತೆರಡರಲ್ಲಿ ಈತ ಒಂದು ಅಮೆರಿಕ ದೇಶವನ್ನು ಕಂಡುಹಿಡಿತಾನೆ. ಮತ್ತೊಬ್ಬ ಯುರೋಪಿನ ಒಬ್ಬ ಶ್ರೇಷ್ಠ ನಾವಿಕನಾಗಿರ್ತಕ್ಕಂತಹ ವಾಸ್ಕೋಡಿ ಗಾಮನು ಸುಮಾರು ನೂರ ನೂರಕ್ಕೂ ಹೆಚ್ಚು ತನ್ನ ಸಹಚರರೊಂದಿಗೆ, ನಾವಿಕರೊಂದಿಗೆ ತನ್ನ ಒಂದು ನಾಯಕತ್ವದಲ್ಲಿ ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯಲು ಬರ್ತಾನೆ. ಅವನು ಕೊನೆಯದಾಗಿ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಏನು ಮಾಡ್ತಾನಪ್ಪ ಅಂತಂದರೆ, ಓಕೆ, ಯುರೋಪಿನಿಂದ ಭಾರತಕ್ಕೆ ಬಂದು ಒಂದು ಹೊಸ ಒಂದು ಜಲಮಾರ್ಗವನ್ನು ಕಂಡುಹಿಡ್ತಾನೆ. ಕೇರಳದ ಕಫಾಡ್ ಎಂಬ ಕಲ್ಲಿಕೋಟೆಯ ಕಫಾಡ್ ಎಂಬ ಜಾಗಕ್ಕೆ ಬರ್ತಾನೆ. ಹೀಗೆ ಭಾರತಕ್ಕೆ ಬಂದಂತಹ ಮೊಟ್ಟ ಮೊದಲ ಯುರೋಪಿಯನ್ನರು ಯಾರಂದರೆ ಅದು ಪೋರ್ಚುಗೀಸರು. ಅದಾದಮೇಲೆ ಡಚ್ಚರು ಬರ್ತಾರೆ, ಇಂಗ್ಲೀಷರು ಬರ್ತಾರೆ, ಫ್ರೆಂಚರು ಬರ್ತಾರೆ. ಸೊ ಈ ಎಲ್ಲ ನಾಲ್ಕು ಯುರೋಪಿನ ನಾಲ್ಕು ರಾಷ್ಟ್ರಗಳು ಭಾರತಕ್ಕೆ ಬರ್ತಾರೆ. ಇವರ ಉದ್ದೇಶ ಭಾರತದಲ್ಲಿರ್ತಕ್ಕಂತಹ ಒಂದು ಸಂಪತ್ತನ್ನು ಖರೀದಿಸಿ ಯುರೋಪಿಗೆ ಕೊಂಡೊಯ್ಯುವುದು ಮತ್ತು ವಾಣಿಜ್ಯ ವ್ಯಾಪಾರಕ್ಕಾಗಿ ಬಂದಂಥ ಉದ್ದೇಶವನ್ನು ಹೊಂದಿರ್ತಾರೆ.
ಅದು ಬರ್ತಾ ಬರ್ತಾ ಮುಂದೆ ಒಂದು ಬದಲಾವಣೆ ಆಗಿ ವಸಾಹತು ಶಾಹಿತ್ವ ಉಗಮಕ್ಕೆ ಕಾರಣವಾಗುತ್ತೆ. ಯಾಕೆ ಮತ್ತು ಯುರೋಪಿಯನ್ನರು ಭಾರತಕ್ಕೆ ಬರೋಕ್ಕೆ ಇಷ್ಟಪಡ್ತಿದ್ರು ಅನ್ನೋದು ನಾವು ನೋಡಿದ್ರೆ, ಭಾರತದಲ್ಲಿ ಸಿಗ್ತಕ್ಕಂತಹ ಹೇರಳವಾದ ಸಂಪತ್ತು, ಉದಾಹರಣೆಗೆ ಸಾಂಬಾರ್ ಪದಾರ್ಥಗಳು, ಹತ್ತಿ ಬಟ್ಟೆಗಳು, ಕಾಟನ್, ಅಲ್ಲಿ ಇಲ್ಲಿರ್ತಕ್ಕಂತಹ ಸ್ಪೈಸಿ, ದಾಲ್ಚಿನ್ನಿ, ಮೆಣಸು, ಈ ತರಹದ ಒಂದು ಚಿನ್ನ, ಈ ತರಹದ ಒಂದು ಸಂಪನ್ಮೂಲಗಳು, ಹೇರಳವಾದ ಸಂಪನ್ಮೂಲಗಳು ಭಾರತದಲ್ಲಿ ಇರೋದ್ರಿಂದ ಯುರೋಪಿನಲ್ಲಿ ತುಂಬ ತುಂಬ ಒಂದು ಬೇಡಿಕೆ ಇತ್ತು. ಆದ್ದರಿಂದ ಯುರೋಪಿಯನ್ ಜನರಿಗೆ ಭಾರತದಲ್ಲಿರ್ತಕ್ಕಂತಹ ಒಂದು ಪದಾರ್ಥಗಳನ್ನು ತಿನ್ನಿಸುವ ಸಲುವಾಗಿ ಅವುಗಳನ್ನು ಕೊಂಡುಕೊಂಡು ಯುರೋಪಿಯನ್ನಿಗೆ ಹೋಗ್ತಿದ್ರು. ಹೀಗೆ ಭಾರತಕ್ಕೆ ಒಂದು ಯುರೋಪಿಯನ್ನರ ಆಕ್ರಮಣ ಅಥವಾ ಆಗಮನ ಆಗುತ್ತೆ. ಈಗಾಗಲೇ ನಾವು ಕಳೆದ ಒಂದು ತರಗತಿಗಳಲ್ಲೆಲ್ಲ ಕೇಳಿದ್ದೀವಿ, ಭಾರತಕ್ಕೆ ಆರ್ಯರ ಆಗಮನ ಆಗುತ್ತೆ, ಭಾರತಕ್ಕೆ ಗ್ರೀಕರ ಆಗಮನ ಆಗುತ್ತೆ, ಸೊ ಭಾರತಕ್ಕೆ ಮಂಗೋಲಿಯನ್ನರ ಆಗಮನ ಆಗುತ್ತೆ, ಭಾರತಕ್ಕೆ ಅರಬ್ಬರ ಆಗಮನ ಆಗುತ್ತೆ. ಅರಬ್ಬರ ಗಜನಿ ಮತ್ತು ಗೋರಿ ಮಹಮ್ಮದ್ ಅವರು ಆಕ್ರಮಣ ಮಾಡ್ತಾರೆ. ಆಧುನಿಕ ಕಾಲದಲ್ಲಿ ಸುಮಾರು ಹದಿನಾಲ್ಕನೇ ಶತಮಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯುರೋಪಿಯನ್ನರ ಒಂದು ಆಗಮನ ಇಡೀ ಭಾರತದ ಇತಿಹಾಸದ ಚರಿತ್ರೆಯಲ್ಲೇ ಅಚ್ಚಳಿಯಾದಂಥ ಒಂದು ಘಟನೆಯಾಗಿ ನಡೆಯುತ್ತೆ. ಯಾಕಪ್ಪ ಅಂತಂದರೆ, ಕೇವಲ ವ್ಯಾಪಾರವನ್ನು ಉದ್ದೇಶವನ್ನಾಗಿಟ್ಟುಕೊಂಡು ಬಂದಿರತಕ್ಕಂತಹ ಯುರೋಪಿಯನ್ನರು ಸೊ ಭಾರತವನ್ನು ಆಕ್ರಮಿಸಿಕೊಂಡು ಸುಮಾರು ಇನ್ನೂರ ಐವತ್ತು ವರ್ಷಗಳ ಕಾಲ ಭಾರತವನ್ನು ಇವರು ಏನು ಮಾಡ್ತಾರಪ್ಪ ಅಂದರೆ ಆಳ್ತಾರೆ. ಸ್ಟಾಪ್.